ನಮಸ್ಕಾರ, vashishth kranti news ಚಾನೆಲ್ಗೆ ಸ್ವಾಗತ. ನಾನು ವಿನಾಯಕ್ ಶ್ರೀಕಾಂತ್ ಚೌಗುಲಿ.
ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕ ನೇಜ ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವಾಸುದೇವ್ ಮೇಟಿ ಅವರ ಬಲ ಇವತ್ತಿನ ದಿನ ಸಾಲು ದೀಕ್ಷೆ ಕಾರ್ಯಕ್ರಮ ಹಾಗೂ ಉದ್ಘಾಟನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲಾ ಗೌರವ ಅಧ್ಯಕ್ಷರು ವಜೀರಪ್ಪ ಬಂಬರಗಿ ಹಾಗೂ ಜಿಲ್ಲಾಧ್ಯಕ್ಷರು ರಾಘವೇಂದ್ರ ನಾಯಕ್, ಜಿಲ್ಲಾ ಉಪಾಧ್ಯಕ್ಷರು ಆಡಿಯೋ ಕಮತಗಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಹಮ್ಮದ್ ಅಲಿ ಭಾಡ್ಕರ್, ಚಿಕ್ಕೋಡಿ ಜಿಲ್ಲಾಧ್ಯಕ್ಷರು ವಿನಾಯಕ್ ಪಾಟೀಲ್, ರಾಜ್ಯ ಮಹಿಳಾ ಕಾರ್ಯದರ್ಶಿ ಶಕುಂತಲಾ ತೇಲಿ, ರಾಜ್ಯ ಮಹಿಳಾ ಸಂಚಾಲಕರು ನಾಜ್ ಮುಜಾವರ್, ಜಿಲ್ಲಾ ಮಹಿಳಾ ಪ್ರಧಾನ ಕಾರ್ಯದರ್ಶಿ ಭಾರತಿ ಪಾಟೀಲ್ ಹಾಗೂ ಎಲ್ಲಾ ಪದಾಧಿಕಾರಿಗಳು, ನೇಜ್ ಗ್ರಾಮದ ಎಲ್ಲ ಗುರು ಹಿರಿಯರು ಕಾರ್ಯಕ್ರಮವನ್ನು ನೆರವೇರಿಸುವರು. ಗ್ರಾಮದ ಶ್ರೀಕಾಡಸಿದ್ದೇಶ್ವರ ದೇವಸ್ಥಾನದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ರೈತ ಹೋರಾಟಕ್ಕೆ, ರೈತ ಸಂಘಕ್ಕೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ಏನೇ ಬರಲಿ ಏನೇ ಬರಲಿ, ಜೈ ಜವಾನ್, ಜೈ ಜವಾನ್.
ಒಂದ್ ಸ್ವಲ್ಪ ಇಲ್ಲೇ ಆ ಕಡೆ ಸೈಡ್, ಈ ಕಡೆ ಸೈಡ್ ಸ್ವಲ್ಪ
ಬರ್ರಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ? ಜೈ ಜವಾನ್, ಜೈ ಜವಾನ್.
ಅಧ್ಯಕ್ಷರಾದ ಅವರಿಗೆ ನಮ್ಮ ರೈತರ ವತಿಯಿಂದ ಸ್ವಾಗತ ಕೋರ್ತೇವೆ. ಅದೇ ರೀತಿ ವಿ ಬಿ ಬಂಬರ್ಗಿ ಸರ್, ಜಿಲ್ಲಾ ಬೆಳಗಾವಿ ಗೌರವಾಧ್ಯಕ್ಷರು, ಇವರಿಗೂ ಸ್ವಾಗತ ಕೋರ್ತೇವೆ. ಶ್ರೀ ಅಡವ್ಯಪ್ಪ ಕಮತಗಿ, ಜಿಲ್ಲಾ ಉಪಾಧ್ಯಕ್ಷರು, ಅವರಿಗೂ ಕೂಡ ಸ್ವಾಗತ ಕೋರುತ್ತೇವೆ. ಶ್ರೀಮತಿ ಶಕುಂತಲಾ ತೇಲಿ ಮೇಡಮ್, ಕರ್ನಾಟಕ ರಾಜ್ಯ ಕಾರ್ಯದರ್ಶಿ, ಮಹಿಳಾ ಕಾರ್ಯದರ್ಶಿ, ಅವರಿಗೂ ಸ್ವಾಗತ ಕೋರುತ್ತೇವೆ. ಶ್ರೀ ಮೊಹಮ್ಮದ್ ಅಲಿ ವಾಡ್ಕರ್ ಅವರಿಗೂ ಸ್ವಾಗತ ಕೋರುತ್ತೇವೆ. ನಾಜ್ ಮುಜಾವರ್ ರಾಜ್ಯ ಸಂಚಾಲಕರು, ಅವರಿಗೂ ಸ್ವಾಗತ ಕೋರುತ್ತೇವೆ. ಅದೇ ರೀತಿ ಭಾರತಿ ಪಾಟೀಲ್ ಮೇಡಮ್ ಅವರಿಗೂ ಸ್ವಾಗತವನ್ನು ಕೋರುತ್ತೇವೆ. ಬಂದ ಇನ್ನಿತರ ನಮ್ಮ ನೆರೆ ಗ್ರಾಮದ ಸ ಎಲ್ಲ ಗ್ರಾಮಸ್ಥರಿಗೂ ಸ್ವಾಗತವನ್ನು ಕೋರುತ್ತಾ, ಕರ್ನಾಟಕ ರಾಜ್ಯ ರೈತ ಸಂಘದ ಉದ್ದೇಶಿಸಿ ಒಂದೆರಡು ಮಾತುಗಳನ್ನ ಅಧ್ಯಕ್ಷರು ಮಾತಾಡ್ಬೇಕಂತ ಹೇಳಿ ಕೇಳ್ತೀನಿ. ನಮ್ಮ ಗ್ರಾಮದವರಿಗೆ ಒಂದು ಸ್ವಲ್ಪ ಅದ್ರದ ಮಾಹಿತಿ ಹೇಳ್ರಿ.
ಅಜ್ಜರಿಗೆ ನಮಸ್ಕರಿಸಿ, ಸ್ವಲ್ಪ ಲೇಟ್ ಆತ್ರಿ ದಯವಿಟ್ಟ ಎಲ್ಲರೂ ಕೂಡಿ ಬರ್ಬೇಕಾದ್ರೆ ಸ್ವಲ್ಪ ಲೇಟ್ ಆತ್ರಿ, ಕ್ಷಮಿಸ್ರಿ. ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ನೂತನವಾಗಿ ನಮ್ಮ ಚಿಕ್ಕೋಡಿ ಈಗ ಶೈಕ್ಷಣಿಕ ಜಿಲ್ಲೆ ಆಗಿದೆ. ಇನ್ನು ಜಿಲ್ಲಾಧ್ಯಕ್ಷರನ್ನಾಗಿ ನಮ್ಮ ವಿವೇಕ್ ವಿನಾಯಕ್ ವಿನಾಯಕ್ ಪಾಟೀಲ್ ಅವರಿಗೆ ಈ ಸಂದರ್ಭದೊಳಗೆ ಅವರಿಗೂ ಸಹ ವಂದನೆಗಳು ಹೇಳಬೇಕಂತ ತಮಗೆ ಕೇಳ್ಕೊತೇನ್ರಿ. ಒಂದು ರೈತ ಸಂಘಟನೆ ರೈತ ಸಂಘಟನೆ ಈ ರೈತ ಸಂಘ ಬೆಳೆದು ಬಂದ ದಾರಿ, ಈ ರೈತ ಸಂಘಟನೆ ಯಾಕೆ ನಾವು ಆಗ್ಬೇಕು, ರೈತ ಸಂಘಟನೆ ತೊಳಗ ಅಂತದೇನದ ಅಥವಾ ಪಕ್ಷಗಳನ್ನು ಅವರ ನಮ್ಮಲ್ಲಿ ಮತ್ತು ಅದನ್ನಾದ್ರೇನ ಅನುಕೂಲ ಆಕತ್ತೇನ ಅಥವಾ ಈ ಸಂಘಟನೆಗಳು ಇರೋದ್ರ ಅನುಕೂಲ ಆಕತ್ತೇನ, ಇದನ್ನು ಅಷ್ಟೇ ಎಲ್ಲರೂ ಮೇಲ್ಕಾಡಿಸ್ಬೇಕಾಗಿತ್ತು. ಅದ್ರ ಜೊತೆ ಜೊತೆಗೆ ಇನ್ನೊಂದು ಏನಾಗ್ತದ ಅಂತಂದ್ರೆ ಇದಷ್ಟು ಶಕ್ತಿಶಾಲಿ ಅದನ್ನೋ ಇಲ್ಲೋ, ರಾಜಕೀಯ ಪಕ್ಷಗಳಕ್ಕಿಂತನೂ ಶಕ್ತಿಶಾಲಿ ಅದನ್ನು ಅಥವಾ ಇಲ್ಲೋ ಅಂತನೂ ಈ ಊರಾಗಿನ ನಾವು ಹಿರಿಯರು ಏನು ನಾವು ಕುತ್ಕೊಂಡಿದೀವಿ ಇದನ್ನು ಸಹಿತ ವಿಚಾರ ಮಾಡುವಂಥದ್ದು. ಯಾಕಂತಂದ್ರೆ ರೈತ ಸಂಘಟನೆ ಎಂಬತ್ತರ ದಶಕದೊಳಗ ಯಾವ ರೀತಿ ಇದಕ್ಕೆ ಒಂದು ಶಕ್ತಿ ಬಂತಂತಂದ್ರೆ ಮೊದಲು ಏನಾಗಿತ್ತು, ನವಲ್ಗುಂದ್ ನರಗುಂದೊಳಗೆ ಏನಾಗಿತ್ತು ಅಂದ್ರೆ ಲಾಸ್ಟ್ಕ ಟೇಲ್ ಎಂಡ್ ಒಳಗೆ ನಮ್ಮ ಮಲಪ್ರಭಾ ನದಿ ಅಲ್ಲಿದ ನೀರ ಯಾರ್ಯಾರ್ದ ನೀರಿನ ಪಾಳೆ ನೀರು ಬಿಟ್ಟಿದ್ದ ಅಷ್ಟ ಗೊತ್ತಾ, ನೀರಿನ ಪಾಳೆ ಎಲ್ಲರೂ ತುಂಬಬೇಕು ಅಂತ ಅವರು ನೋಟಿಸ್ ಕೊಟ್ಟರು. ರೈತರಂದ್ರು ನಮ್ಗೆ ನೀರನ್ನು ಬಂದು ಮುಟ್ಟಿಲ್ಲ, ನಾವೇನು ಪಾಳೆ ಕೊಡೋನು ಅಂತ ಹೇಳಿ ದೊಡ್ಡದು ಒಂದು ಹೋರಾಟ. ಹೋರಾಟದ ಜೊತೆಗೆ ಅಲ್ಲಿ ತಹಸೀಲ್ದಾರ್ ಆಫೀಸ್ದೊಳಗೆ ಆ ಆವರಣದೊಳಗೆ ಸಾವಿರಾರು ಸಂಖ್ಯೆದೊಳಗೆ ರೈತರು ಕೂಡ್ಕೊಂಡ್ಬಿಟ್ರು. ದೊಡ್ಡ ಪ್ರಮಾಣದ ಒಂದು ಹೋರಾಟನಾತು. ಎಲ್ಲ ರೈತರು ಕೂಡಿದಂಥ ಸಂದರ್ಭದೊಳಗೆ ಏನಾತಂತಂದ್ರೆ ಆಗಿನ ಗುಂಡೂರಾವ್ ಸರ್ಕಾರ ಅವಾಗ ಏನು ಮಾಡಿಬಿಟ್ಟು ಲಾಠಿ ಚಾರ್ಜ್ ಜೊತೆಗೆ ಗೋಲಿಬಾರ್ ಸಹಿತ ಅಲ್ಲಿಂದ ರೈತರು ಎಲ್ಲರೂ ರೊಚ್ಚಿಗೆದ್ದ ಕಂಪ್ಲೀಟ್ ಇಡೀ ನಮ್ಮ ರಾಜ್ಯದವರು ಅವಾಗ ಕಬ್ಬು ಬೆಳೆಗಾರರ ಸಂಘ ಅಂತಿತ್ತು. ನಮ್ಮ ಬೆಳಗಾವಿಯಾಗಲಿ ಶಿವಮೊಗ್ಗದಾಗಲಿ ಕಬ್ಬು ಬೆಳೆಗಾರರ ಸಂಘಟನೆ ಜೊತೆಗೆ ಅವ್ರೇನಾದ್ರು ರೈತ ಸಂಘ ಆದ್ರ ಒಂದು ಇದನ್ನಾಗ್ತದಂತ ಹೇಳಿ ಎಂಬತ್ತರೊಳಗ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು, ನಮ್ಮ ಕೆ ಟಿ ಗಂಗಾಧರ್ ಸರ್ ಅವರಾಗಲಿ, ಎಂ ಡಿ ಸುಂದರೇಶ್ ಅವರಾಗಲಿ, ಆಮೇಲೆ ಎಚ್ ಎಸ್ ರುದ್ರಪ್ಪನವರು, ಬಹಳ ನಮ್ಮ ಹಳೆಯ ಹಳೆಯ ರೈತರು ಮುಖಂಡರು ಕೂಡ ಒಂದು ಸಂಘಟನೆಯನ್ನು ಹುಟ್ಟ ಅಂದಿಂದ್ರ ಇಲ್ಲಿವರೆಗೆ ಈ ನಮ್ಮ ಹಿರಿಯರಿಗಾಗಲಿ ನಮ್ಮ ಇವರಿಗೆಲ್ಲ ರೈತ ಸಂಘಟನೆ ಹೆಂಗದ ಏನಂತ ಎಲ್ಲರಿಗೂ ಗುರ್ತದ ರೀ. ಆದ್ರೆ ಈ ಯುವಕರದೊಳಗೆ ರೈತ ಸಂಘಟನೆ ಬರಲಿಲ್ಲ. ಇದು ಏನು ಶಕ್ತಿ ಕೊಟ್ಟು ಅವಾಗ ನೋಡ್ಬೇಕಾದ್ರೆ ಟ್ರ್ಯಾಕ್ಟರ್ ತೊಳಗಾಗಲಿ ಟ್ರಕ್ ಒಳಗ ಗೂಡ್ಸ್ ಕ್ಯಾರಿಯರ್ ಬರೀತಿದ್ರು. ಯಾರ ಜನ ಹತ್ತಿರ ಅಂತಂದ್ರ ನಿಮ್ಮ ಮ್ಯಾಲ ದಂಡ ಸಹಿತ ವಸೂಲಿ ಮಾಡ್ತಿದ್ರು. ಹೌದಿಲ್ರಿ ಹಿರಿಯರು? ಅದಲ್ರಿ ಟ್ರ್ಯಾಕ್ಟರ್ ತೊಳಗಾಗ್ಲಿ ಯಾರ್ಯಾರ ಜನ ಹೋದ್ರ ಅಂತಂದ್ರ ಅದ್ರ ಬಲೆ ಲೇವಿಗಳು ಇದ್ದು ರೀ, ಈ ಜಪ್ತಿ ಮಾಡ್ತಿದ್ರು. ಇಂಥದ್ದೆಲ್ಲ ಬದಲಾವಣೆ ರೂಪದೊಳಗನ್ನ ಸಹಿತ ಯಾಕೆ ಇದನ್ನು ತಗೋತಿದ್ರು, ಇದನ್ನ ಯಾಕೆ ಬಿಡಬೇಕು ಅಂತ ಹೇಳಿ ರೈತ ಸಂಘಟನೆ ಅಲ್ಲೆಲ್ಲೆಲ್ಲೆಲ್ಲ ಮುಖಂಡರುಗಳು ನಾಯಕರುಗಳು ಕೂಡ ಚರ್ಚೆ ಮಾಡ್ಲಿಕ್ಕದು. ಈ ಸಾಲ ರೈತ ಸಂಘದವ್ರು ಅಷ್ಟಪ್ಪ ಏನು ಸಾಲ ಮನ್ನಾ ಸಾಲ ಮನ್ನಾ ಅಂತ ಯಾಕೆ ಹೇಳಬೇಕು? ಬೇರೆದವ್ರ ಪಕ್ಷಗಳು ಇದ್ರೂ ಸಹಿತ ಯಾಕೆ ಅವ್ರು ಅಷ್ಟ ಒತ್ತು ಕೊಡಂಗಿಲ್ಲ? ನೋಡ್ರಿ, ನಾವು ಇಲ್ಲಿಯವರೆಗೆ ಸ್ವಾತಂತ್ರ್ಯ ಸಿಕ್ಕ ಎಪ್ಪತ್ತು ಎಂಟು ವರ್ಷ ರೀ, ಎಪ್ಪತ್ತೇಳು ಎಪ್ಪತ್ತೆಂಟು ವರ್ಷ ನಾವೇನು ಹೇಳಿದ್ವು, ಮೂಲ ಸೌಕರ್ಯ ಇನ್ನೂ ನಮಗೆ ಸಿಗ್ಲಿಕ್ಕೆ ತಯಾರಿಲ್ಲ. ನಾವು ರೈತರು ಏನು ಕೇಳುದ್ರಿ, ನಮ್ಗೆ ನೀರು ಕೊಡ್ರಿ, ರೇಟ್ ಕೊಡ್ರಿ, ಲೈಟ್ ಕೊಡ್ರಿ, ಇವನು ಮೂರ, ಇದನ್ನ ಮೂರು ನಮಗೆ ಕೊಟ್ರ ಅಂತಂತಂದ್ರ ನಮಗೆ ಬ್ಯಾರೆದ್ ನಮ್ಗೆ ಏನು ಬೇಡ. ಇದನ್ನ ಅವರು ಕ್ಲಿಯರ್ ನಮಗಾಗಿ ಕೊಡ್ಲಿಲ್ಲ ಅಂತಂದ್ರ ತ್ರಾಸುಗಳು ಅಥವಾ ಸಮಸ್ಯೆಗಳು ಆಗುವ ಯಾರಿಗೆ? ಇನ್ವೆಸ್ಟ್ಮೆಂಟ್ ನೈಂಟಿ ನೈನ್ ಪರ್ಸೆಂಟ್ ಮಾಡೋದು ಎಲ್ಲರೂ ರೈತರೇ, ಬೇರೆದವ್ರು ಯಾರಿಲ್ರಿ. ಈಗ ಜಂಪ್ ಹಾಕಿ ಹೊಡಿತಾರೆ, ಜಂಪ್ ಹಾಕಿ ಹೊಡಿತಾರೆ ಅಂತ ಕಾರಣ ಯಾರು? ಅದಕ್ಕೆ ಒಂದು ಬೋರ್ ಹೊಡೆದಿರ್ತೀವಿ, ಮತ್ತೊಬ್ಬರ ಅದು ಏನಾಗಿರ್ತದ ಅಂತಂದ್ರೆ ಏನು ಲೋ ವೋಲ್ಟೇಜ್ ಟೂ ಫೇಸ್.
ಈ ರೀತಿ ಇರುವುದರಿಂದ ಅಥವಾ ಲೋ ಕ್ವಾಲಿಟಿ ವಿದ್ಯುತ್ ಕೊಡೋದ್ರಿಂದ ಮೋಟ್ರದು ಸೂಕ್ತ ಅಂತಂದ್ರೆ ಯಾರದ್ರ ಜವಾಬ್ದಾರಿ? ಅದಲ್ದ ರೇಟ್ ನೋಡಿರ್ಬೇಕಾರೆ ಯಾವಾಗ ನಮ್ಮ ಕ್ರಾಪ್ಗಳು ಬಂದಿರ್ತಾವ, ಯಾವಾಗ ನಮ್ಮ ಬೆಳೆಗಳು ಬಂದಿರ್ತಾವ, ಯಾವುದೇ ತಗೋರಿ, ಅವಾಗನ ರೇಟ್ ಯಾಕೆ ಇಳಿತದ? ಆ ಅಥಾರಿಟಿ ಆ ಇದನ್ನ ಎ ಪಿ ಎಂ ಸಿದಾಗ್ಲಿ ಅಗ್ರಿಕಲ್ಚರ್ದಾಗ್ಲಿ ಅಧಿಕಾರಿಗಳು ಅದ್ರ ಮ್ಯಾಲ ಹಂಗೆ ಕಡಿವಾಣ ಹಾಕ್ಲಿಕ್ಕೆ ಬರ್ತದ ಇವ್ರು. ಎಷ್ಟು ವರ್ಷ ಆತ್ರಿ? ಎಲ್ಲರೂ ಎಜುಕೇಟೆಡ್ ರೀ. ಇವತ್ತಿನ ಸುದ್ದಿ ದಿಲ್ಲಿದಿಂದ ಇಡೀ ಜಗತ್ತಿನ ಸುದ್ದಿ ನಾವು ಎಲ್ಲರೂ ಮಾತಾಡ್ಬೋದು, ಎಲ್ಲರಿಗೂ ಗೊತ್ತಿದ್ದಂತಾದ್ರಿ. ಯಾರಿಗೂ ನೀ ಏನ್ ನಮಗೇನು ಹೇಳ್ಬೇಡಪ್ಪ, ನಮಗೆಲ್ಲ ಗೊತ್ತಮ್ಮ ಅನ್ನೋ ಲೆಕ್ಕಕ್ಕೆ ಅದೀವ್ರಿ ನಾವು. ಎಲ್ಲನಂದ್ರ ನಾವು ಆ ವಿಷಯಗಳನ್ನ ಎಲ್ಲರೂ ತಿಳ್ಕೊಂಡ್ರು ಸಹಿತ ಇನ್ನೂ ಆದ್ರೂ ಸಹಿತ ನಾವು ಯಾವುದೇ ಆಗಲಿ ನಮ್ಮೂ ಬೆಳೆದಂಥ ಬೆಳೆಗೆ ಇನ್ನೂ ಆದ್ರೂ ಸಹಿತ ನಮ್ಮ ಕೈಯಾಗ ಯಾಕಿಲ್ಲ, ಇಂಥದ್ದೆಲ್ಲ ವಿಚಾರಗಳನ್ನ ಇಟ್ಟುಕೊಂಡ ಈ ರೈತ ಸಂಘಟನೆ ಈ ಊರಾಗ ಇವ್ರು ಇದನ್ನ ಮಾಡ್ಲಿಕ್ಕತ್ತಾರ. ಇನ್ನೂ ನಾವು ಹೇಳ್ಬೇಕಂತಂದ್ರೆ ನೋಡ್ರಿ, ನಾವು ಇವತ್ತ ಇಲ್ಲಿ ಬಂದೀವು ಚಿಕ್ಕೋಡಿದೊಳಗೆ ಯಾವುದೇ ಒಂದು ಪಕ್ಷ ಕಟ್ಟೋದಾಗ್ಲಿ, ಯಾವುದೇ ಒಂದು ನಮ್ಮದಪ್ಪ ಹೆಚ್ಚ ಅಂತ ಹೇಳೋದಾಗ್ಲಿ, ಅಥವಾ ಇದು ಕಾಂಗ್ರೆಸ್ಸು ಅಥವಾ ಬಿ ಜೆ ಪಿನೋ ನಾವು ಮತ್ತೊಂದು ನಾವು ಮಾಡ್ತೀವಂತ ಅಲ್ವೇ ಅಲ್ಲ. ನಾವು ಜಾಗೃತಿ ನಾವೇನು ಹೇಳ್ಬೇಕಾಗ್ಯದ ಅಂತಂದ್ರೆ ನಮ್ಗೆ ರೇಟ್ ಸಿಗ್ಬೇಕಾಗ್ಯದ, ನಮಗೆ ಲೈಟದ ವ್ಯವಸ್ಥೆ ಆಗಬೇಕು. ಇದ್ರ ಎಲ್ಲಾರ ಜೊತೆಗೆ ನಾವೇನು ಕೂಡಿದ್ವಿ ಅಂತಂದ್ರೆ ಈ ಅನ್ನದಾತರದ್ದು ನಾವೇನು ಹೇಳಿದ್ವಿ, ಎಲ್ಲ ಪಕ್ಷ ಎಲ್ಲ ಜಾತಿ ಎಲ್ಲ ಇದನ್ನೆಲ್ಲಾನು ಮೀರಿ ನಾವು ಅನ್ನದಾತರು ಎಲ್ಲಿ ತನಕ ಒಂದಾಗೋದಿಲ್ಲ ನಾವು ಏನು ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಯಾಕಂತಂದ್ರೆ ನೋಡ್ರಿ, ನಾವು ಎಲ್ಲಿ ಹೋಗ್ತೀವೋ ಎಲ್ಲ ರೀತಿ ಅಂದ್ರೂ ಅವರು ಒಡೆದು ಬಿಟ್ಟಾರ. ಈಗ ಒಂದು ನಮ್ಮ ಅಧ್ಯಕ್ಷರ ಮಳ್ಳಿ ಅಧ್ಯಕ್ಷರ ಅಂತಿದ್ರಿ, ಅವ್ರು ಏನ್ ಹೇಳ್ತೀರ ಅಂತಂದ್ರೆ ಒಂದು ಮಗು ಹುಟ್ಟ್ಯದಪ್ಪ ಹೆಸರಿಡು ಪ್ರೋಗ್ರಾಮ್ ಸಹಿತ ಇವ್ ಯಾವ ಪಕ್ಷದವ ಕೇಳ್ಕೊಂಡ್ರೆ ಹೂವು ಪಳೆ ಬಂದತ್ರಿ. ಅಲ್ಲಿ ಅಷ್ಟ್ರ ಮಟ್ಟಿಗೆ ಅಷ್ಟ್ರ ಮಟ್ಟಿಗೆ ನಮ್ಮ ತೊಳಗ ನಮ್ಮ ತಲೆ ಒಳಗನ ಅದನ್ನೆಲ್ಲ ತುಂಬಿಟ್ಟಾರ. ನಾವು ಕೂಡಾಕ ತಯಾರಿಲ್ರಿ. ಬಹುತೇಕ ಇವತ್ತು ಶಾಲಾ ದೀಕ್ಷೆ ಒಂದು ಐವತ್ತು ಮಂದಿ ಹಾಕಂದ್ರೆ ಬಹುತೇಕ ಈ ಸಲ ಏನು ಪಾರ್ಟಿ ಬೇರೆ ಮಾಡುವಂಗೆ ಕಾಣ್ತಾರೆ ಅವ್ರು. ಅಥವಾ ನಾವರೇ ನಾಚ್ಕೋತೀವ್ರಿ, ನಮ್ಮ ಮಾಮಗಳು ಕಾಕಾಗಳು ಬಹುತೇಕ ನಾವರೇ ಹೆಂಗೆ ಹಾಕೋನು, ಇವರೆಲ್ಲ ಲೀಡರ್ಗಳು ಇಲ್ಲಿ ಕಾಂಗ್ರೆಸ್ ಭಾಳ ಕೆಟ್ಟತ್, ಬಿ ಜೆ ಪಿ ಅವ್ರು ಭಾಳ ಕೆಟ್ಟದಾರ, ನಾವ್ ಹೆಂಗೆ ಹಾಕೋನಪ್ಪ ಅಂತ ಅದನ್ನೇನು ತಿಳ್ಕೊಳಕ್ ಹೋಗ್ಬೇಡ್ರಿ. ಯಾಕೆ ನಾವು ಹೇಳಿದ್ದೀವಿ ಅಂತಂದ್ರ ನಾವು ನಾವು ಬೆಳೆದಂಥ ಬೆಳೆಗೆ ಇಲ್ಲಿ ತನಕನೂ ನಮಗೆ ರೇಟ್ ಸಿಕ್ಕಿಲ್ಲ ಅಂತಂತಂದ್ರೆ ಮತ್ತು ನಾವು ರೈತರಾಗಿರ ಹೆಂಗೆ, ಏನು ಉಪಯೋಗ ಇದೆ? ಪಾಪ ಇವ್ರು ಹೆಣ್ಮಕ್ಳು ಬಂದಾಗ ಅಥವಾ ನೀವೆಲ್ಲ ಕೂಡ್ರಿ, ಇದು ಯಾರಿಗೂ ನಾವು ಪಗಾರ ಸಿಗುವಂಥದ್ದಲ್ರಿ, ಯಾರಿಗೂ ನಾವು ಇದು ಮಾಡ್ಬೇಕಾಗಿರ್ತಲ್ಲ. ನಾವು ಇದ್ರೊಳಗ ಹಳಿ ರೈತ ಸಂಘಟನೆ ಕಾರ್ಯಕರ್ತರು ಈಗ ಅವ್ರು ಅಜ್ಜಾರಾಗ್ಯಾರ, ಮುದುಗಿದನಾಗ್ಯಾರ, ಮಕ್ಕಳ ತೊಳಗ ಬರಲಿಲ್ಲ.
ಆ ವಿಚಾರಗಳು, ಆ ಸಂಘಟನೆ ವಿಚಾರ ಅವ್ರ ಮಕ್ಕಳ ತೊಳಗೆ ಬರಲಿಲ್ಲ. ನಾವು ಹಂಗ ನಗ್ಚೇರಿ ಮಾಡ್ತಿರ್ತೀವಿ, ರೈತ ಸಂಘ ಮೀಟಿಂಗ್ ಐತಿ, ತಗೋ ಒಂದು ಐದುನೂರು ರೂಪಾಯಿ ಸಾವಿರ ರೂಪಾಯಿ ಹೋಗಿ ಮೀಟಿಂಗ್ ನಮ್ಮನ್ನ ಸುಮ್ ಬಿಟ್ನಿ ಅದಿರ್ತಾರೆ ನೋಡ್ಬೇಕಾದ್ರೆ. ಯಾಕಂದ್ರೆ ರಾಯಬಾಗ್ ತಾಲೂಕಾಗಲಿ, ಗೋಕಾಕ್ ತಾಲೂಕ, ಆಮೇಲೆ ಈ ಕಡೆ ಚಿಕ್ಕೋಡಿ ಭಾಗ ರೈತ ಸಂಘಟನೆ ಭಾಳ ದೊಡ್ಡ ಸಂಘಟನೆಗಳು. ಅತಿ ಹೆಚ್ಚಂದ್ರೆ ಒಂದು ಸ್ವಲ್ಪ ಡ್ರೈ ಏರಿಯಾದೊಳಗೆ, ಯಾಕಂದ್ರೆ ಅವ್ರು ಸ್ವಲ್ಪ ಅನಾನುಕೂಲ ಹೆಚ್ಚಿಗೆ ಇರ್ತದ ಅಂತ ಅನ್ನೋದೇ ಅವ್ರ ಸಂಘಟನೆದೊಳಗೆ ಹೆಚ್ಚಿಗೆ ಇರ್ತಾರೆ. ಆದ್ರೂ ನಾವು ಈಗ ನಾವು ಈಗ ಏನೇನು ಅಂತ ವಿಚಾರಗಳು ಈ ರೈತ ಸಂಘಟನೆದ್ರೊಳಗೆ ಏನಂತ ಅನುಕೂಲಗಳವ ನೋಡ್ರಿ. ನಮ್ಮ ಊರಾಗ್ರಿ ನಮ್ಗೆ ಆಗ್ಬೇಕಾದಂಥದ್ದು ವಾರಸಾಗಳಾಗಲಿ, ಕೋಡಿಗಳಾಗಲಿ, ಯಾವುದೋ ಒಂದು ವಿಷಯದೊಳಗೆ ನಾವು ಎಷ್ಟು ಒಂದು ಡಿಗ್ರಿ ಕಲ್ತಿದ್ರು ಸಹಿತ ಈ ವಿಚಾರದೊಳಗೆ ನಾವು ಬರಲಿಲ್ಲ. ತಲಾಟಿ ಎಷ್ಟು ಪಗಾರ, ಅವ್ರು ಏನು ಕೆಲಸ ಮಾಡ್ಬೇಕಾಗೈತಿ, ಇದ್ರೊಳಗೆ ಚಲನ್ ನಾವು ಎಷ್ಟು ಕಟ್ಟಬೇಕು, ಇದನ್ನ ಅನುಕೂಲ ಅವ್ರು ಎಷ್ಟು ಮಾಡಿಸ್ಬೇಕು, ಇಂಥದ್ದು ನಾವು ಯಾರೂ ತಿಳ್ಕೊಂಡಿಲ್ರಿ. ಅಥವಾ ಈಗ ಕೋಡಿ ಅಂತ ಬಂತ್ರಿ, ಈಗ ಒಬ್ರು ಯಾರು ಹುಡುಗರು ಕಾಲೇಜ್ ಹುಡುಗರು ಕೇಳ್ರಂದ್ರ ಅದೇನೋ ಕೂಡ್ಸ್ಯಾರ ಹೇಳ್ರಿ, ಅದೇನೋ ಒಟ್ಟು ಕೂಡ್ಯಾವ, ಅದು ಕೋಡಿ ಆಗೈತ್ರಿ, ಹಿಂಗೆ ಮಾಡೋದಂತ ಇಷ್ಟ ಗೊತ್ತಿರ್ತದೆ. ಈ ಇದು ಕಂದಾಯ ಇಲಾಖೆದೊಳಗೆ ಎಷ್ಟು ಟೈಪ್ ಅದಾವು, ನಮ್ಗೆ ಎಷ್ಟು ಅನುಕೂಲಗಳದಾವ ಅಂತ ಸಹಿತ ನಮ್ಮ ರೈತರಿಗೆ ಗೊತ್ತಿಲ್ಲ. ಇದನ್ನ ನಾವು ಉಳಿಸೋದಿತ್ತಂತಂದ್ರೆ ದರೋರ್ ಈಗ ಹೆಂಗೆ ನಾವು ಕೂತಿದೀವಿ ಹಿಂಗೆ ಮನಸ್ಸು ಬಿಚ್ಚಿ ಒಂದು ಎರಡು ತಾಸು ಮೂವತ್ತ ಎರಡು ಡಿಪಾರ್ಟ್ಮೆಂಟ್ ಒಳಗೆ ನಮಗೆ ಆಗಬೇಕಾದಂಥ ಏನೇನು ಅದಾವು, ರೈತರಿಗೆ ಏನೇನು ಅನುಕೂಲಗಳದಾವು ಅಂತ ಸಹಿತ ನಾವು ಕೂತು ನಾವು ತಿಳ್ಕೊಂಡಿವಿ ಅಂತಂದ್ರೆ ಎಷ್ಟೋ ಅನುಕೂಲಗಳು ಆಗ್ತಾವೆ. ಈಗ ಯಾರೋ ಒಬ್ರು ರಾಜಕಾರಣಿ ಅಥವಾ ಇದ ನಮ್ಮ ಊರಾಗ ತಿಳ್ಕೊರು, ಒಬ್ರು ಜಡ್ ಪಿ ಅವರು ಬಂದ ಈ ರೀತಿ ಹಿಂಗೆಲ್ಲ ಅನುಕೂಲಗಳವ ಎಂದ್ರೆ ಒಂದು ಚರ್ಚೆ ಮಾಡಿರ್ತಾರೆ. ಬರೋದು ಇರ್ಲಿ, ಅವ್ರು ಉದ್ಘಾಟನೆ ಮಾಡೋದು, ಪೂಜೆ ಮಾಡೋದು, ಹೋಗಿಬಿಡೋದು, ಹೆಂಗಾಗುದ್ರಿ ಅನುಕೂಲಗಳು? ಇದನ್ನು ಮಾಡೋದಕ್ಕಿಂತ ಎಷ್ಟು ಅನುಕೂಲಗಳದಾವ್ರಿ, ಇದು ನಾವು ಯಾವ ರೀತಿ ನಾವು ಮಾಡ್ಕೋಬೇಕಾಗಿದೆ. ಈಗ ನೋಡ್ರಿ, ಒಬ್ರು ಯಾರೋ ಒಬ್ರು ಹಿರಿಯರು ಒಬ್ರು ತಿರ್ಕೊಂಡ್ರಂತಂದ್ರೆ ಮನ್ಯಾಗ ಮೂರು ಮಂದಿ ಮಕ್ಕಳು ಇರ್ತಾರ, ವಾರಸ ಮಾಡ್ಕೋಬೇಕಾದ್ರೂ ಸಹಿತ ರೊಕ್ಕ ತಗೋತಿರ್ತಾರೆ, ತಗೋತಾರಿಲ್ಲ ಮತ್ತೆ ನಿಮ್ಮಲ್ಲಿ? ಹೌದ್ರಿ? ಓಕೆ. ಅವ್ರಕ್ಕಿಂತ ಮೊದಲು ನಮ್ಗೆ ಅರ್ಜೆಂಟ್ ಇರ್ತದ್ರಿ, ಏ ಲೋಪ ನಡಿಯೋ ನಾವೊಬ್ಬ ಅವ್ನು ಊರಿಗೆ ಹೋಗೋದ, ನಮ್ದು ಜಾಬ್ ಐತಿ, ಮತ್ತೆ ಎಲ್ಲ ಅವ ಅಲ್ಲಿ ಹೋಗೋದ, ತಲಾಟಿ ಸಾಹೇಬ್ರ ರಾತ್ರಿ ರಾತ್ರಿ ಮನೆ ಕರೆಸಿ ಎಷ್ಟ್ರಿ ಸಾಹೇಬ್ರ ಅವ್ರು ಹೇಳೋಕ್ಕಿಂತ ಮೊದಲು ಇಲ್ರಿ, ಮತ್ತು ನೀವು ಹಿರಿಯರು ಎಲ್ಲ ಕೂಡಿದಾವು, ಅಣ್ತಾಮ್ರೆಲ್ಲ ಕೂಡಿದಾವ್ರಿ.